ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ, ಆರಾಮದಿರಂತ ಅನ್ಕೊತೀನಿ. ಇವತ್ತಿನ ರೆಸಿಪಿ ಏನಂದ್ರೆ ಮಸಾಲ ಮಜ್ಜಿಗೆ. ಈ ಬ್ಯಾಸ್ಗಿಗಂತೂ ಹೇಳಿ ಮಾಡಿಸಿದ ರೆಸಿಪಿ ಇದು. ಎರಡೇ ಎರಡು ನಿಮಿಷನಾಗ ರೆಡಿ ಆಗ್ತೈತಿ. ಹಾಗೆ ಬಿಸಿಲು ಒಳಗದು ಅಡ್ಡಾಡಿ ಬಂದು ಈ ಮಸಾಲ ಮಜ್ಜಿಗೆ ಕುಡಿದ್ರೆ ಸಾಕು, ಹೊಟ್ಟೆ ಎಲ್ಲ ತಂಪಾಕೈತಿ. ಬರ್ರಿ ಹೇಗೆ ಮಾಡೋದಂತ ಹೇಳಿ ನೋಡೋಣಂತ. ಫಸ್ಟಿಗೆ ನಿಮ್ಮ ಮನ್ಯಾಗ ಗಡಿಗೆ ಇದ್ರೆ ಗಡಿಗೆ ತಗೋರಿ, ಇಲ್ಲ ಅಂದ್ರೆ ಬಾಂಡೆ ಒಳಗೂ ಮಾಡ್ಕೋಬೋದು. ಹಂಗೆ ಇದಕ್ಕೆ ಮೊಸರನ್ನ ಹಾಕ್ಕೊಳಕತ್ತೀನಿ. ಅಳತಿ ಏನೂ ಇಲ್ಲ, ಎಷ್ಟು ಬೇಕಷ್ಟು ಮೊಸರು ಹಾಕೋರಿ, ಅದಕ್ಕೆ ನೀರು ಹಾಕೋರಿ. ಆಮೇಲೆ ನೀರು ನಿಮ್ಗೆ ಎಷ್ಟು ಗಟ್ಟಿ ಬೇಕೋ ತೆಳ್ಳಗೆ ಬೇಕೋ ಮಜ್ಜಿಗೆ ನೋಡಿಕೊಂಡು ನೀರು ಹಾಕೋರಿ. ಹಾಕ್ಕೊಂಡು ಒಂದೆರಡು ನಿಮಿಷ ಈ ಥರ ಮಜ್ಜಿಗೆನ ಕಡಿಬೇಕು. ಈ ಥರ ಮಜ್ಜಿಗೆ ಕಡಿದು ರೆಡಿ ಮಾಡಿ ಇಟ್ಕೋಬೇಕು ಫಸ್ಟ್. ಆಮೇಲೆ ಇದಕ್ಕೆ ಸಣ್ಣದಾಗಿ ಒಂದು ಮಸಾಲೆನ ರೆಡಿ ಮಾಡ್ಕೊಳಂತ. ಸ್ವಲ್ಪ shunti, ಆಮೇಲೆ ಇದಕ್ಕೆ ನಾನು ಒಂದು 6ರಿಂದ 7 bellulliನ ಸಿಪ್ಪೆ ಎಲ್ಲ ತೆಗೆದು ಹಾಕ್ಕೊಂಡೀನಿ. ಆಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು 2 ಕಡ್ಡಿಯಷ್ಟು ತೊಗೊಂಡೇನಿ ನಾನು. ಆಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಳಕತ್ತೀನಿ. ಬೇಕಂದ್ರೆ ಇದಕ್ಕೆ ಪುದೀನಾನು ಹಾಕೋಬೋದು. ಆಮೇಲೆ ನಾನು ಒಂದು ಮಿಸ್ ಮಾಡೀನಿ ಇದ್ರೊಳಗೆ, 1 ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕೋಬೇಕು. ಜೀರಿಗೆ ಹಾಕ್ಕೊಂಡ್ರೆ ಇನ್ನೂ ಮಸ್ತ್ ಆಗ್ತೈತಿ. ಹಂಗೆ ಇದಕ್ಕೆ ಒಂದು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ಈ ಥರ ಪೇಸ್ಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡೀನಿ. ಇದನ್ನು ಈ ಮಿಕ್ಸಿ ಜಾರ್ ಒಳಗೆ ಎಷ್ಟೈತಲ್ಲ ಎಲ್ಲನೂ ನಾನು ಈ ಮಜ್ಜಿಗೆ ಒಳಗೆ ಹಾಕೋತೀನಿ. ಈ ಮಸಾಲ ಮಜ್ಜಿಗೆ ಅಂತೂ ಭಾಳ ಮಸ್ತ್ ಆಗ್ತವೆ, ಬ್ಯಾಸ್ಗಿಗಂತೂ ಹೇಳಿ ಮಾಡಿಸಿದ್ದಂಗೆ ಇರ್ತೈತಿ. ಇದನ್ನು ನಾವು ಅನ್ನ ಸಾಂಬಾರು ಜೊತೆನೂ ತಿನ್ಬೋದು. ಎಲ್ಲ ಮಸಾಲೆನ ಮಜ್ಜಿಗೆ ಒಳಗೆ ಹಾಕ್ಕೊಂಡು, ಬೇಕಂದ್ರೆ ಮಿಕ್ಸಿ ಜಾರ್ ಒಳಗೆ ಸ್ವಲ್ಪ ಮಜ್ಜಿಗೆ ಹಾಕಿ ಮಿಕ್ಸ್ ಮಾಡಿಕೊಂಡು ಹಾಕೋರಿ. ಆಮೇಲೆ ಇದನ್ನು ಒಂದು ಸ್ವಲ್ಪ ಹೊತ್ತು ಹಿಂಗೆ ಮಿಕ್ಸ್ ಮಾಡಬೇಕು. ನಾವು ಹಾಕಿರ್ತೀವಲ್ಲ ಮಸಾಲೆ, ಅದೆಲ್ಲ ಮಜ್ಜಿಗೆಗೆ ಹೊಂದ್ಕೋಬೇಕು. ಆ ಥರ ಮಿಕ್ಸ್ ಮಾಡಿಕೊಂಡು ಆಮೇಲೆ ರುಚಿಗೆ ತಕ್ಕಂಗೆ ಉಪ್ಪನ್ನು ಹಾಕಿ ನೋಡಿಕೊಂಡು ಉಪ್ಪು ಹಾಕಿರಿ. ಆಮೇಲೆ ಇನ್ನೊಂದು ಸಲ ಈ ಥರ ಮಜ್ಜಿಗೆ ಕಡಿಬೇಕು, ಅಂದ್ರೆ ಉಪ್ಪೆಲ್ಲ ಕರಗಿಬಿಡ್ತೈತಿ ಮಜ್ಜಿಗೆ ಒಳಗೆ. ಈ ಥರ ಸ್ವಲ್ಪ ಹೊತ್ತು ಮಜ್ಜಿಗೆನ ಕಡ್ಕೊಂಡು ಆಮೇಲೆ ನಾವು ಒಂದು 10ರಿಂದ 15 ನಿಮಿಷ ಈ ಗಡ್ಗೆ ಒಳಗೆ ಬಿಟ್ಟರೆ ಫುಲ್ ತಂಪಾಗ್ತಾವೆ ಮಜ್ಜಿಗೆ. ಇಲ್ಲಾಂದ್ರೆ ಫ್ರಿಜ್ ಒಳಗಿಟ್ಟು ಕುಡಿಬೋದು, ಇಲ್ಲ ಐಸ್ ಕ್ಯೂಬ್ನು ಹಾಕ್ಕೊಂಡು ಕುಡಿಬೋದು. ಹಂಗೆ ಕುಡಿದ್ರಂತೂ ಭಾಳ ಚಲೋ. ನಾನಿಲ್ಲಿ ಒಂದು ಸಣ್ಣದ ಗಡ್ಗಿದು ಗಿಂಡಿಗತೆ ಐತಿ, ಅದ್ರೊಳಗೆ ಸರ್ವ್ ಮಾಡಿ ತೋರಿಸ್ತೀನಿ ನಿಮಗೆ. ಆಮೇಲೆ ಗ್ಲಾಸ್ ಒಳಗೆ ಹಾಕಿ ತೋರಿಸ್ತೀನಿ. ನೋಡ್ಬೋದಿಲ್ಲಿ ಮಸಾಲ ಮಜ್ಜಿಗೆ ಎಷ್ಟು ಮಸ್ತ್ ರೆಡಿ ಆಗ್ಯಾವ ಅಂತ ಹೇಳಿ. ಅಂಗಡಿ ಒಳಗೆ ತೊಗೊಂಡ್ರು ಇಷ್ಟು ಚಲೋ ಮಜ್ಜಿಗೆ ಬರಂಗಿಲ್ಲ. ಒಮ್ಮೆ ಆದರೂ ನೀವು ಈ ಮಸಾಲ ಮಜ್ಜಿಗೆನ ಟ್ರೈ ಮಾಡಿರಿ, ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವೆ.
ಇಂಥವ ನಾನು ಹೊಸ ಹೊಸ ವೀಡಿಯೋನ ಅಪ್ಲೋಡ್ ಮಾಡ್ತಿರ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವೀಡಿಯೋನ ನೋಡಿರಿ. ಈ ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತಂತ ಹೇಳಿ ಕಮೆಂಟ್ ಒಳಗೆ ತಿಳಿಸ್ರಿ. ಮತ್ತು ಇನ್ನೂ ಯಾವ್ಯಾವ ರೆಸಿಪಿ ನಿಮಗೆ ಬೇಕಂತ ಹೇಳಿ ಕಮೆಂಟ್ ಒಳಗೆ ತಿಳಿಸ್ರಿ. ನಾನು ಅದನ್ನು ಮಾಡೋಕೆ ಟ್ರೈ ಮಾಡ್ತೀನಿ. ಪೂರ್ತಿಯಾಗಿ ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.